ಸಾಲು ಮರದ ತಿಮ್ಮಕ್ಕ ವೃಕ್ಷೋದ್ಯಾನಕ್ಕೆ ಶಂಕುಸ್ಥಾಪನೆ, ರೆಡ್ಡಿ ಸಹಕಾರಿ ಬ್ಯಾಂಕ್ ನೂತನ ಕಟ್ಟಡ ಉದ್ಘಾಟನೆ, ಆರೋಗ್ಯಕರ ಪರಿಸರ ನಿರ್ಮಾಣಕ್ಕೆ ಒತ್ತು ಸಚಿವ ಖಂಡ್ರೆ. ರಾಜ್ಯದೆಲ್ಲೆಡೆ ಆರೋಗ್ಯಕರ ಪರಿಸರ ನಿರ್ಮಾಣಕ್ಕೆ ಅರಣ್ಯ ಇಲಾಖೆ ಮೂಲಕ ಹೆಚ್ಚಿನ ಒತ್ತು ನೀಡಲಾಗಿದೆ. ಸಸ್ಯೋದ್ಯಾನ, ವೃಕ್ಷೋದ್ಯಾನಗಳು ಪ್ರಕೃತಿಯ ಸೌಂದರ್ಯ ಹೆಚ್ಚಿಸುವುದು ಮಾತ್ರವಲ್ಲದೆ ಜನತೆಗೆ ಆರೋಗ್ಯ ರಕ್ಷಣೆಗೂ ನೆರವಾಗುತ್ತದೆ ಎಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಹೇಳಿದರು. ಮುದ್ದೇಬಿಹಾಳದ ಮದರಿ ಕಲ್ಯಾಣ ಮಂಟಪದಲ್ಲಿ ಸೋಮವಾರ ಏರ್ಪಡಿಸಿದ್ದ ರೆಡ್ಡಿ ಸಹಕಾರಿ ಬ್ಯಾಂಕ್ನ ನೂತನ ಕಟ್ಟಡ ಉದ್ಘಾಟನೆ, ಬಿದರಕುಂದಿ ಹತ್ತಿರ ಅರಣ್ಯ ಇಲಾಖೆಯ ಸಾಲುಮರದ ತಿಮ್ಮಕ್ಕ ವೃಕ್ಷೋದ್ಯಾನಕ್ಕೆ ಶಂಕುಸ್ಥಾಪನೆ ಸಂಯುಕ್ತ ವೇದಿಕೆ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಬಿದರಕುಂದಿ ವೃಕ್ಷೋದ್ಯಾನಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನ ನೀಡಿದ್ದೇನೆ. ಇಲ್ಲಿ ಅನೇಕ ಪ್ರಭೇದದ ಔಷಧೀಯ ಸಸ್ಯಗಳು, ಗಿಡಮರಗಳು ಸಾರ್ವಜನಿಕರಿಗೆ, ವಿದ್ಯಾರ್ಥಿಗಳಿಗೆ ಉಪಯುಕ್ತವಾಗಲಿವೆ. ವಾಯುವಿಹಾರದ ಜೊತೆಗೆ ಪ್ರವಾಸಿ ತಾಣಗಳು ಆಗಲಿವೆ. ಮುಂದಿನ ಆರು ತಿಂಗಳಲ್ಲಿ ವೃಕ್ಷೋದ್ಯಾನ ಲೋಕಾರ್ಪಣೆಗೊಂಡು ಈ ಭಾಗದ ಪರಿಸರ ಸೌಂದರ್ಯ ಹೆಚ್ಚಿಸಲು ನೆರವಾಗಲಿದೆ. ಇದರಲ್ಲಿ ಶಾಸಕ ಸಿ ಎಸ್ ನಾಡಗೌಡರ ಸಹಕಾರವೂ ಸಾಕಷ್ಟಿದೆ ಎಂದರು. ಸಚಿವ ಎಚ್ ಕೆ ಪಾಟೀಲ್ ಅವರು ಮಾತನಾಡಿ, ಖಂಡ್ರೆ ಅವರು ಅರಣ್ಯ ಸಚಿವರಾದ ಮೇಲೆ ಅರಣ್ಯ ಸಂಪತ್ತು ರಕ್ಷಿಸುವಲ್ಲಿ ಮಹತ್ವದ ಹೆಜ್ಜೆ ಇಡುವ ಮೂಲಕ ಅರಣ್ಯ ಭಕ್ಷಕರಲ್ಲಿ ಭಯ ಹುಟ್ಟಿಸಿದ್ದಾರೆ. ಮರಗಳ ಮಾರಣ ಹೋಮ ನಿಲ್ಲಬೇಕು. ಸಹಕಾರ ಕ್ಷೇತ್ರಗಳು ಬಲಿಷ್ಠವಾಗಿ ಬೆಳೆದು ಸಮಾಜದ ಎಲ್ಲ ವರ್ಗದ ಜನತೆಗೂ ಉಪಯುಕ್ತವಾಗಿ ಕಾರ್ಯನಿರ್ವಹಿಸುವಂತಾಗಬೇಕು ಎಂದರು. ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ್ ಅವರು ಮಾತನಾಡಿ, ನನ್ನ ಮತಕ್ಷೇತ್ರದಲ್ಲಿ ಪರಿಸರ ಅಭಿವೃದ್ಧಿಗೆ ಅಗತ್ಯ ಕ್ರಮ ಕೈಗೊಂಡಿದ್ದೇನೆ. ವೃಕ್ಷೋದ್ಯಾನಕ್ಕೆ ಸಚಿವರು ನೀಡಿರುವ ಎರಡು ಕೋಟಿ ಅನುದಾನದ ಜೊತೆಗೆ ಶಾಸಕರ ನಿಧಿಯಿಂದಲೂ ನಾನು ಐವತ್ತು ಲಕ್ಷ ರೂಪಾಯಿ ನೀಡಿದ್ದೇನೆ. ಅಗತ್ಯ ಬಿದ್ದರೆ ಇನ್ನೂ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ನೀಡುತ್ತೇನೆ. ಪರಿಸರ ಕ್ಷೇತ್ರಗಳ ಪೂರಕ ಬೆಳವಣಿಗೆಗೆ ಈ ಭಾಗ ಅನುಕೂಲವಾಗುತ್ತಿರುವುದು ಸಂತಸ ತರುವಂಥದ್ದು ಎಂದರು. ಇದಕ್ಕೂ ಮುನ್ನ ಬಿದರಕುಂದಿ ವ್ಯಾಪ್ತಿಯ ಸಾಲುಮರದ ತಿಮ್ಮಕ್ಕ ವೃಕ್ಷೋದ್ಯಾನಕ್ಕೆ ಸಚಿವ ಖಂಡ್ರೆ ಶಂಕುಸ್ಥಾಪನೆ ನೆರವೇರಿಸಿ ನೆನಪಿಗಾಗಿ ಸಸಿ ನೆಟ್ಟರು. ಖಂಡ್ರೆ ಅವರ ಜೊತೆ ಸಚಿವರಾದ ಎಂಬಿ ಪಾಟೀಲ್, ಎಚ್ ಕೆ ಪಾಟೀಲ್, ಶಾಸಕ ನಾಡಗೌಡ ಇನ್ನಿತರರು ತೆರೆದ ಜೀಪಿನಲ್ಲಿ ವೃಕ್ಷೋದ್ಯಾನ ಸುತ್ತಾಡಿ ಗಿಡಮರಗಳನ್ನು ವೀಕ್ಷಿಸಿದರು. ಸಚಿವರಿಗೆ ಗೌರವ ವಂದನೆ ನೀಡಲಾಯಿತು. ಬೆಳಗಾವಿ ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ಚವ್ಹಾಣ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮಲ್ಲಿನಾಥ್ ಕುಸನಾಳ್, ಕೆಆರ್ಐಡಿಎಲ್ನ ಇಇ ಆನಂದ್, ಮುದ್ದೇಬಿಹಾಳದ ಆರ್ಎಫ್ಒ ಬಸನಗೌಡ ಬಿರಾದಾರ್, ಗಿರೀಶ್ ಅಲ್ಕೋಡೆ ಸೇರಿದಂತೆ ಜಿಲ್ಲೆಯ ಒಂಬತ್ತು ತಾಲೂಕುಗಳ ಆರ್ಎಫ್ಒ, ಅರಣ್ಯ ಇಲಾಖೆ ಸಿಬ್ಬಂದಿ, ಹಸಿರು ತೋರಣ ಬಳಗದ ಪದಾಧಿಕಾರಿಗಳು, ಸದಸ್ಯರು ಸೇರಿ ಹಲವರು ಪಾಲ್ಗೊಂಡಿದ್ದರು. ಧಾರವಾಡದಲ್ಲಿ ಕೇಂದ್ರ ಕಚೇರಿ ಹೊಂದಿರುವ ರೆಡ್ಡಿ ಸಹಕಾರಿ ಬ್ಯಾಂಕ್ನ ಮುದ್ದೇಬಿಹಾಳ ಶಾಖೆಯ ನೂತನ ಕಟ್ಟಡವನ್ನು ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಸಚಿವ ಎಚ್ ಕೆ ಪಾಟೀಲ್ ಅವರು ಉದ್ಘಾಟಿಸಿದರು. ಸಚಿವರು, ಸಂಸದರು, ಶಾಸಕರು, ಬ್ಯಾಂಕ್ನ ಆಡಳಿತ ಮಂಡಳಿಯವರು, ಸ್ಥಳೀಯ ಸಲಹಾ ಸಮಿತಿಯ ಅಧ್ಯಕ್ಷ, ಸದಸ್ಯರು ಪಾಲ್ಗೊಂಡಿದ್ದರು.
ಕಾರ್ಯಕ್ರಮದ ಹಾರ್ದಿಕ ಹಾರ್ದಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ನಾನು ಬಹಳ ವರ್ಷದ ನಂತರ ಮುದ್ದೇಬಿಹಾಳಕ್ಕೆ ಬಂದಿದ್ದೇನೆ. ಹಿಂದೆ ನಾನು ಪ್ರದೇಶ ಕಾಂಗ್ರೆಸ್.
ಕಾರ್ಯಾಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರ ಕರೆ ಮೇರೆಗೆ ಇಲ್ಲಿಗೆ ಬಂದಿದ್ದೆ. ಅವತ್ತಿಗೆ ಮತ್ತು ಇವತ್ತಿಗೆ ಬಹಳ ವ್ಯತ್ಯಾಸ ಕಾಣಿಸ್ತಾ ಇದೆ. ನಾನು ನೋಡ್ತಾ ಇದ್ದೀನಿ, ಮುದ್ದೇಬಿಹಾಳದಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಬಹಳ ಕೊರತೆ ಇತ್ತು. ರಸ್ತೆ, ಚರಂಡಿ, ಕುಡಿಯುವ ನೀರು ಏನು ಇರಲಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಇವತ್ತು ಮಾನ್ಯ ಅಪ್ಪಾಜಿ ನಾಡಗೌಡ ಸಾಹೇಬರು ಮತ್ತೆ ಪುನಃ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ಗೆದ್ದು ಬಂದ ಮೇಲೆ ಸರ್ಕಾರದಲ್ಲಿ ಸಾಕಷ್ಟು ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ನಡೀತಾ ಇದೆ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಅವರಿಗೆ, ಅಪ್ಪಾಜಿ ನಾಡಗೌಡ ಸಾಹೇಬರಿಗೆ ನನ್ನ ಪರವಾಗಿ, ಸರ್ಕಾರದ ಪರವಾಗಿ, ಎಲ್ಲರ ಪರವಾಗಿ ಹಾರ್ದಿಕ ಅಭಿನಂದನೆ ಹೇಳ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ಅರಣ್ಯ ಪರಿಸರ ಮತ್ತು ಜೀವಿಶಾಸ್ತ್ರ ಸಚಿವನಾಗಿ ಒಂದು ಇಲ್ಲಿ ವೃಕ್ಷೋದ್ಯಾನ, ಅದಕ್ಕೆ ಶಂಕುಸ್ಥಾಪನೆ ಮಾಡಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ, ಬಹಳ ಹೆಮ್ಮೆ ಅನಿಸ್ತಾ ಇದೆ. ಯಾಕೆಂದ್ರೆ ನಾವೆಲ್ಲ ನೋಡ್ತಾ ಇದ್ದೇವೆ, ಇವತ್ತು ಇಡೀ ಜಗತ್ತಿನ ಎದುರುಗಡೆ, ಇಡೀ ಮನುಕುಲದ ಎದುರುಗಡೆ ಯಾವ್ದಾದ್ರೂ ಒಂದು ದೊಡ್ಡ ಸವಾಲಿದೆಯಪ್ಪ ಅಂತ ಹೇಳಿದ್ರೆ ಅದು ಹವಾಮಾನ ಬದಲಾವಣೆ, ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತೇವೆ. ಈ ಹವಾಮಾನ ಬದಲಾವಣೆಯಿಂದ, ಪ್ರಕೃತಿ ವಿಕೋಪದಿಂದ ಏನೇನು ಅನಾಹುತಗಳಾಗ್ತಾ ಇದೆ, ಇದೆಲ್ಲವೂ ನಿಮ್ಮ ಕಣ್ಣೆದುರುಗಡೆನೇ ಇದೆ, ನೀವೆಲ್ಲ ನೋಡ್ತಾ ಇದ್ದೀರಿ. ಈ ಪ್ರಕೃತಿ ವಿಕೋಪದಿಂದ ಸುಮಾರು ಕಡೆ ಮೆಗಾಸ್ಫೋಟ ಆಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಅಷ್ಟೇ ಅಲ್ಲ, ನಮ್ಮ ಬೀದರಲ್ಲಿ ಆಗಿದೆ ಮೊನ್ನೆ.
ಗಿಡ ಯಾಕೆ ಬೆಳೆಸಬೇಕು? ಈ ಖಂಡ್ರೆಯವ್ರು ಹೇಳಿದ್ರು ನಿಮ್ಗೆ, ನೀವು ಕಣ್ಣಾರೆ ನೋಡ್ತಾ ಇದ್ದೀರಿ. ಕ್ಲೈಮೇಟ್ ಚೇಂಜ್, ಹವಾಮಾನದಲ್ಲಿ ಬದಲಾವಣೆ, ಸ್ಥಿತಿ ಇಪ್ಪತ್ತಿ ಯಾವುದನ್ನು ನೋಡಲ್ಲ ಮಳೆ ಆಗೋದು. ಬ್ಯಾಸಿಗಾಲ, ಮಳೆಗಾಲ, ಚಳಿಗಾಲ ಅನ್ನಂಗಿಲ್ಲ. ಬ್ಯಾಸಿಗಾಲ ಚಾಲು ಆಗಿರ್ತೈತಿ, ಚಳಿ ಭಾರಿ ಇರ್ತೈತಿ. ಇನ್ನೇನು ಬಿತ್ತುದೆಲ್ಲ ಮುಗ್ದೈತಿ ಅನ್ನೋ ಮುಂದೆ ಅವು ಬೀಜ ಹುಟ್ಟಿಲ್ದಂಗ ಮಳೆ ಆಕೈತಿ. ಬೆಳೆ ಬಂದಿರ್ತೈತಿ, ಕೈಗೆ ಬಂದಿರ್ತೈತಿ. ಆ ಹೆಸರು ಬಿಡಿಸ್ಕೋಬೇಕಂದ್ರೆ ಬಿಡಿಸ್ಕೋಳಕ್ಕೆ ಹೋಗಲ್ದಷ್ಟು ಮಳೆ ಆಕೈತಿ, ಐತೆ ಕೈ ತಪ್ಪಿ ಹೋಕೈತಿ. ಅಂದ್ರೆ ಇದಕ್ಕೆಲ್ಲ ಕಾರಣ ಹವಾಮಾನ ವೈಪರೀತ್ಯ, ಕ್ಲೈಮೇಟ್ ಚೇಂಜ್. ಅದಕ್ಕೆ ಗಿಡ ಹಚ್ಚಿ ಆ ರೀತಿ ಆಗೋದನ್ನು ನಿಲ್ಲಿಸಬೇಕು. ಆ ನಿಲ್ಲಿಸೋದ್ರ ಸಲುವಾಗಿ ಗಿಡ ಹಚ್ಚೋ ಕೆಲಸ ಆಗಬೇಕು.
ಆಗಲಿ, ಆದರೆ ಇವತ್ತು ನೀವೆಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ಕಟ್ಟಡದ ಉದ್ಘಾಟನೆ, ಸಾಲುಮರ ತಿಮ್ಮಕ್ಕನ ವೃಕ್ಷದಾನ, ಇವೆರಡನ್ನೂ ಕೂಡ ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ತಮಗೆಲ್ಲರಿಗೂ ಕೂಡ ನಾನು ಅನಂತ ಅನಂತ ನಮನಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ ಮತ್ತು ಬಹಳ ವಿಶೇಷವಾಗಿ ನಿಮ್ಮನ್ನೆಲ್ಲರನ್ನೂ ಅಭಿನಂದಿಸ್ತೇನೆ. ನಮ್ಮ ಮತ್ತು
ಎಚ್ ಕೆ ಪಾಟೀಲರು ಕೆ ಎಚ್ ಪಾಟೀಲ್ರ ಸಂಬಂಧ ಬಹಳ ವರ್ಷಗಳ ಹಿಂದೆ ಇರತಕ್ಕಂಥ ಸಂಬಂಧ. ಕೆ ಎಚ್ ಪಾಟೀಲ್ ಸಾಹೇಬರಿಗೆ ನಮ್ಮ ತಾತಗೆ ಕೂಡ ಸಾಕಷ್ಟು ಪರಿಚಯ ಇರತಕ್ಕಂಥ ಒಂದು ಮನೆತನದ ಒಂದು ಮೊದಲಿನಿಂದ ಬಂದಂಥ ಒಂದು ವಾಡಿಕೆ.
ಯಜಮಾನ್ರ ಸ್ವಲ್ಪ ಸರಿ ರಂಗ.
ಅವರನ್ನ ಬಹಳ ಹತ್ತಿರದಿಂದ ನಾನು ನೋಡಿದ್ದೇನೆ. ಅವರ ಶಿಷ್ಯರಾಗಿ ನಾವು ಬೆಳೆದಿದ್ದೇವೆ. ಇದನ್ನ ಈ ಮಾತನ್ನ ಎಚ್ ಕೆ ಪಾಟೀಲ್ರಿಗೆ ಬಹಳ ನಿಚ್ಚಳವಾಗಿ ಮಾತನ್ನ ಎಲ್ಲರಿಗೂ ಗೊತ್ತಾಗಲಿ ಅನ್ನುವಂಥ ಮಾತನ್ನು ಹೇಳ್ತೇನೆ. ನಮಗೆ ಮೊದಲನೇ ಸಲ ಶಾಸಕ ಆದಂತಹ ಸಂದರ್ಭದಲ್ಲಿ ನಾವೇನಾದರೂ ತಪ್ಪು ಮಾಡ್ತಾ ಇದ್ರೆ ಕರೆದು ತಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿ ಬೇದು ತಿಳುವಳಿಕೆ ಹೇಳ್ತಿದ್ರು, ಆ ರೀತಿಯಾಗಿ ನಮ್ಮನ್ನು ಕರೆದು ತಿಳುವಳಿಕೆ ಹೇಳ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಕೆ ಎಚ್ ಪಾಟೀಲ್ ಆಗಿದ್ರು ಅನ್ನುವಂಥದ್ದು ನಾ ಎಂದೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ.